ವಾಲ್ಮೀಕಿ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟ ವತಿಯಿಂದ ಇಂದು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಕರ್ನಾಟಕ ಭೀಮಸೇನೆ ಶಂಕರ್ ರಾಮಲಿಂಗಯ್ಯ ಹಾಗೂ ಸಿದ್ಧಾರ್ಥ್ ಆನಂದ್ ಮಾಲೂರು ಪರಿಶಿಷ್ಟ ಪಂಗಡ ಮೀಸಲಾತಿ ಅನುದಾನ ಬೇರೆ ಇಲಾಖೆಗೆ ಬಳಸುವುದು ಎಷ್ಟು ಸೂಕ್ತ? ಕೂಡಲೇ ನಮಗೆ ನೀಡಿರುವ ಅನುದಾನವನ್ನು ವಾಪಸ್ ನೀಡಬೇಕು, ಇಲ್ಲವಾದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸಬೇಕಾಗ್ತದೆ ಇಂದು ಸರ್ಕಾರಕ್ಕೆ ಎಚ್ಚರಿಸಿದ್ರು. ಇಲಾಖೆಯಲ್ಲಿ ಭ್ರಷ್ಟಾಚಾರ ಅಧಿಕಾರಿಗಳು ತೊಡಗಿಕೊಂಡಿದ್ದಾರೆ. ಕೂಡಲೇ ಸರ್ಕಾರ ಇಂಥ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು, ಸರ್ಕಾರಿ ಕೆಲಸ ವಜಾಗೊಳಿಸಬೇಕೆಂದು ಆಗ್ರಹಿಸಿದರು.
ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೈದು ಕೋಟಿಗಳ ಹಣವನ್ನು ಯಾವುದೇ ಬಿಲ್ಲುಗಳಿಲ್ಲದೆ, ಯಾವುದೇ ಕಾಮಗಾರಿಗಳಿಲ್ಲದೆ, ಯಾವುದೇ ಅನುದಾನಗಳಿಲ್ಲದೆ ನೇರವಾಗಿ ಕಾಂಗ್ರೆಸ್ ಚುನಾವಣೆಗೋಸ್ಕರ ದುರ್ಬಳಕೆ ಮಾಡ್ಕೊಂಡಿದೆ. ಅದ್ರ ವಿರುದ್ಧ ಮಾತ್ರವಲ್ಲ, ಒಟ್ಟು ಈಗೇನು S C P T S P ಹಣ ಸಾವಿರಾರು ಕೋಟಿ ಹಣವನ್ನು ವಿವಿಧ ಕಾಮಗಾರಿಗಳಿಗೆ, ವಿವಿಧ ಇಲಾಖೆಗಳಿಗೆ ಬದಲಾವಣೆ ಮಾಡ್ಕೊಳ್ತಿದೆ. ಅದರ ವಿರುದ್ಧ ಇವತ್ತು ಹೋರಾಟ ಹಮ್ಮಿಕೊಂಡಿದೆ. ಪ್ರಮುಖವಾಗಿ ನೂರ ಎಂಬತ್ತೈದು ಕೋಟಿಗಳನ್ನ ಇದೇ ಪ್ರಥಮ ಅಲ್ಲ, ಈ ಹಿಂದೆನೂ ಕೂಡ ಸಹ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲೂ ಕೂಡ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲೂ ಕೂಡ ನೂರಾರು ಕೋಟಿ ಹಣನ ದುರ್ಬಳಕೆ ಮಾಡ್ಕೊಂಡಿದ್ರು. ಈ ಪ್ರಕರಣಗಳು ಹೆಚ್ಚುತ್ತಾ ಇರೋದ್ರಿಂದ ಈ ಸಮುದಾಯಗಳಿಗೆ ಯಾವುದೇ ರೀತಿಯ ಅನುದಾನಗಳಿದೆ, ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲಿಕ್ಕೆ ಆಗ್ತಾ ಇಲ್ಲ. ಅದ್ರ ವಿರುದ್ಧ ಇವತ್ತೇನಿದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಕೂಡಲೇ ಇದರ ಸಂಪೂರ್ಣವಾದ ಜವಾಬ್ದಾರಿನ ಹೊತ್ತು ಸರ್ಕಾರ ಈ ಸಮುದಾಯಗಳ ಮುಂದೆ ಕ್ಷಮೆ ಕೋರಬೇಕು. ಇನ್ಮೇಲೆ ಈ ಅನುದಾನಗಳನ್ನ ದುರ್ಬಳಕೆ ಮಾಡ್ಕೊಂಡೆ ಈಗ ದುರ್ಬಳಕೆ ಮಾಡ್ಕೊಂಡಿರುವಂಥ ಪ್ರಿನ್ಸಿಪಲ್ ಸೆಕ್ರೆಟರಿ ಸಮೇತ ಅಮಾನತು ಮಾಡಿ ಯಾರ್ಯಾರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅವರಿಗೆ ಕಾನೂನು ಕ್ರಮ ವಹಿಸ್ಬೇಕಂತ ನಾವು ಒತ್ತಾಯಿಸ್ತಾ ಇದ್ದೀವಿ.
ಸರ್, ಹಳೆ ಸರ್ಕಾರ ಇದ್ದಾಗ ಇದೇ ಕಾಂಗ್ರೆಸ್ ಸರ್ಕಾರ ವಿರೋಧಿಸ್ತಾ ಇತ್ತು. ಇವತ್ತು ಭ್ರಷ್ಟಾಚಾರದಲ್ಲಿ ಸಿ ಎಂ ಅವರು ಸಹ ಪಾಲ್ಗೊಂಡಿದ್ದಾರೆ, ಏನ್ ಹೇಳ್ತೀರಾ ಸರ್?
ನಮಗೆ ಆಗ್ತಿರುವಂಥ ದೊಡ್ಡ ಬೇಸರ ಅದೇ, ರಾಜ್ಯಾದ್ಯಂತ ಫಾರ್ಟಿ ಪರ್ಸೆಂಟ್ ಭ್ರಷ್ಟಾಚಾರನ ತಗೊಂಬಂದ್ರು. ಅಧಿಕವಾದ ಭ್ರಷ್ಟಾಚಾರ ವಿರುದ್ಧ ಬಿಜೆಪಿ ವಿರುದ್ಧ ಹೋರಾಟ ಮಾಡಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಇವತ್ತು ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಇಷ್ಟೆಲ್ಲ ಪ್ರಕರಣ ಆದರೂ ಕೂಡ ಇಡೀ ಕಾಂಗ್ರೆಸ್ ಸರ್ಕಾರ ಅದನ್ನು ಒಪ್ಕೊಳ್ಳೋಕೆ ತಯಾರಿಲ್ಲ. ಇದು ನಮಗೆ ಬೇಸರ ಆಗ್ತಿರೋ ಸಂಗತಿ. ಆ ಕಾರಣಕ್ಕಾಗಿ ನಾವು ಹೇಳ್ತಿರೋದಿಷ್ಟೇ, ಈ ಭ್ರಷ್ಟಾಚಾರ ಇಲ್ಲಿಗೆ ನಿಲ್ಲಬೇಕು. ಈ ಪ್ರಕರಣ ತೀವ್ರತೆಯನ್ನು ಅರಿತು ಕೂಡಲೇ ಭ್ರಷ್ಟಾಚಾರಿಗಳ ಮೇಲೆ ಕ್ರಮ ತಗೊಳ್ಳೋದಲ್ಲದೆ ಇಡೀ ರಾಜ್ಯದ ಜನರ ಕ್ಷಮೆಯನ್ನ ಸಿದ್ದರಾಮಯ್ಯನವರು ಯಾಚಿಸಬೇಕು.
ದಲಿತ ವಿರೋಧಿ ಸರ್ಕಾರ ಅಂತಂತ ಹೇಳಿ ನಾವೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮುಖಂಡರುಗಳು ಮತ್ತು ಜನರು ಜನಗಳ ಮನವೊಲಿಸಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಮ್ಮ ಜನಾಂಗಕ್ಕೆ ಏನಾದ್ರು ಒಂದು ಕೊಡುಗೆ ಕೊಡ್ಬೋದು ಅಂತಂತ ನಾವು ಬಯಸಿ ಬಯಸಿ ನಾವು ಸರ್ಕಾರನ ನಾವು ಸರ್ಕಾರನ ನಾವು ತಗೊಂಬಂದ್ರಿ. ಆದರೆ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ನೇರವಾಗಿ ದಲಿತರ ನಿಧಿಗೆ ಕೈ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ನೋವಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಪಿ ಎಚ್ ಡಿ ನಮ್ಮ ಸಮುದಾಯದ ಜನಗಳು ಪಿ ಎಚ್ ಡಿ ಓದಂತಹ ಒಂದು ರದ್ದು ಮಾಡಿದ್ದಾರೆ, ಮತ್ತು ನಮ್ಮ ಜನಗಳಿಗೆ ಬರುವಂತಹ ಒಂದು ಸವಲತ್ತುಗಳು ರದ್ದು ಮಾಡಿದ್ದಾರೆ, ಮತ್ತು ನಮ್ಮ ಜನಗಳಿಗೆ ಮೀಸಲಿಟ್ಟಂತಹ ಹಣ, ಸಮಾಜ ಕಲ್ಯಾಣ ಇಲಾಖೆಯಿಂದ ಮೀಸಲಿಟ್ಟಂತಹ ಹಣ ನೇರವಾಗಿ ಸರ್ಕಾರದ ಐದು ಗ್ಯಾರಂಟಿಗಳಿಗೆ ಬಳಸ್ಕೊಳ್ತಾ ಇದ್ದಾರೆ ಅಂತಂದರೆ ಬಹಳ ನೋವಾಗುತ್ತೆ. ನಾವು ದಯವಿಟ್ಟು ಈ ಸರ್ಕಾರನ ಕೂಡಲೇ ಎಚ್ಚೆತ್ಕೊಂಡು ಮಾನ್ಯ ಸಿದ್ದರಾಮಯ್ಯರವರು ರಾಜೀನಾಮೆ ಕೊಡಬೇಕು ಮತ್ತು ಸಮಾಜ ಕಲ್ಯಾಣ ಸಚಿವರಾದಂತಹ ನಮ್ಮ ಮಹದೇವಪ್ಪರು ಸಹ ರಾಜೀನಾಮೆ ಕೊಡಬೇಕು. ಪ್ರಿಯಾಂಕಾ ಅವರು, ಖರ್ಗೆ ಅವರು ಸಹ ಏನು ಮಾಡ್ತಾ ಇದ್ದಾರೆ, ನಮ್ಮ ಸಮುದಾಯದ ಮುಖಂಡರು ನಮ್ಮ ಪರವಾಗಿದ್ದಾರೆ ಅಂತಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ನೋಡಿದ್ರೆ ಮೇಲ್ವರ್ಗದ ಜನಾಂಗಕ್ಕೆ ಸರ್ಕಾರನ ಇವರು ಸೇಫ್ ಮಾಡ್ಕೊಳಕ್ಕೆ ನಮ್ಮ ಜನಾಂಗಕ್ಕೆ ಮೀಸಲಿಟ್ಟಂತಹ ಹಣವನ್ನು ದುರುಪಯೋಗ ಮಾಡ್ಕೊಂತಾರೆ ಅಂತಂದ್ರೆ ನಾವು ಇದು ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಇಲ್ಲಿ ನಮ್ಮ ಇವತ್ತು ಸ್ವಾಭಿಮಾನಿ ವಾಲ್ಮೀಕಿ ಸಂಘದ ವತಿಯಿಂದ ನಾವಿಲ್ಲಿ ಹೋರಾಟ ಹಮ್ಮಿಕೊಳ್ತಾ ಇದ್ದಾರೆ. ಈ ಮೂಲಕ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡಿ ಸರ್ಕಾರವನ್ನು ಪತನ ಮಾಡುವಂತಹ ಮಟ್ಟಕ್ಕೆ ನಾವೆಲ್ಲರೂ ಸೇರ್ಕೊಳ್ತೇವೆ ಅಂತ ಈ ಮೂಲಕ ನಾವು ಹೇಳ್ಕೊಂತೀವಿ.